ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಅಂದರೆ ಬಿಗ್ ಬಾಸ್ ಸೀಸನ್ 11ದು ಮೂರನೇ ದಿನದ ಒಂದು ಪ್ರೋಮೋ ರಿವ್ಯೂ ಆಗಿದೆ ಬೆಳಿಗ್ಗೆ ತಾನೆ. ಅದರಲ್ಲಿ ಯಾರು ತಿಳಿಯರು ಜಗದೀಶ್ ಅವರ ಪರಾಕ್ರಮ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ಜಗದೀಶ್ ಅವ್ರಿಗೆ ಬೇಕಿತ್ತ ಅನಿಸುತ್ತೆ. ಅಂದರೆ ಲಿಮಿಟನ್ನು ಕ್ರಾಸ್ ಮಾಡ್ತಿದ್ದಾರೆ ಮಾತಾಡೋದ್ರಲ್ಲಿ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ. ಆ ಪ್ರೋಮೋವನ್ನು ನೋಡಿದವರಂತೂ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಅಂದರೆ ಶನಿವಾರ ಭಾನುವಾರ ಯಾವತ್ತು ಬರುತ್ತೋ, ಸುದೀಪಣ್ಣ ಯಾವ ಥರ ಕ್ಲಾಸ್ ತಗೋತಾರೋ ಅವ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗೇ ಕ್ಲಾಸ್ ತಗೋತಾರೆ ಅಂತಲೇ ಹೇಳ್ಬೋದು. ಲಿಮಿಟ್ ಇದೆಲ್ಲ ಬೇಕಿತ್ತ ಮಾತುಗಳು ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನಿವಾಗ ಹೇಳ್ತಾ ಹೋಗ್ತೀನಿ ಯಾವ ಥರ ಏನಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಆಲ್ರೆಡಿ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಅಂದರೆ ಜಗದೀಶ್ ಲಾಯರ್ ಅವ್ರನ್ನ ಬಿಟ್ಟು ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಹಾಗೂ ಜಗದೀಶ್ ಲಾಯರ್ ಅವರು ಕೂಡ ಎಲ್ಲರ ಜೊತೆನೂ ಮಾತಾಡ್ಕೊಂಡು, ಆ ಕಡೆ ನರಕವಾಸಿಗಳ ಜೊತೆನೂ ಮಾತಾಡ್ಕೊಂಡು, ಈ ಕಡೆ ಸ್ವರ್ಗವಾಸಿಗಳ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಅಂದರೆ ಇವರೇ ಒಂಥರ 100% ಚೆನ್ನಾಗೇ ಇದ್ರು ಅಂತಲೇ ಹೇಳ್ಬೋದು. ಅಂದರೆ ಮನಸ್ಸನ್ನು ಗೆದ್ದಿದ್ರು. ಎಲ್ಲರೂ ಕೂಡ ಇವ್ರನ್ನ ಏನೋ ಅಂದ್ಕೊಂಡಿದ್ರು. ಅಂದರೆ ಜಗದೀಶ್ ಲಾಯರ್ ಅವರೇ ಸರಿ, ಇಲ್ಲಿ ಆಟವನ್ನು ಚೆನ್ನಾಗಿ ಆಡ್ತಿದ್ದಾರೆ, ಆಮೇಲೆ ಬಿಗ್ ಬಾಸ್ ಮನೇಲೂ ಕೂಡ ಚೆನ್ನಾಗಿದ್ದಾರೆ, ಇವರು ಇನ್ನಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು ಜನರು ಕೂಡ ತಿಳ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಇವಾಗ ಏನು ಮಾಡ್ತಿದ್ರೆ, ಇವತ್ತು ಪ್ರೋಮೋ ರಿವ್ಯೂ ಆಗಿದೆ, ನೀವು ಕೂಡ ನೋಡೇ ಇರ್ತೀರಾ. ನಿನ್ನೆ ಎಪಿಸೋಡ್ ನೀವು ಕೂಡ ನೋಡೇ ಇರ್ತೀರಾ. ಅದರಲ್ಲಿ ಸ್ವಲ್ಪ ವಿಚಿತ್ರವಾಗಿ ಅಂದರೆ ಮಾತಲ್ಲಿ ಸ್ವಲ್ಪ ಚೇಂಜ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಕ್ಯಾಮ್ರಾ ಮುಂದೆ ಹೋಗಿ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇಲ್ಲಿ ನನಗೆ ಇಷ್ಟ ಇಲ್ಲ ಇರೋದಕ್ಕೆ ಇಲ್ಲಿ, ಅಂದರೆ ಬಿಗ್ ಬಾಸ್ ಮನೇಲಿ ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನನ್ನನ್ನು ಕಳಿಸ್ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಸೊ ಏನಕ್ಕೆ ಬೇಕಿತ್ತು ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಸೊ ಮನೆ ಸ್ಪರ್ಧಿಯಾಗಿ ಬಂದುಬಿಟ್ಟು ಬಿಗ್ ಬಾಸ್ ಮನೆಗೆ ನನ್ನನ್ನು ಕಳಿಸ್ಕೊಟ್ಬಿಡಿ, ಇರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆರಾಮಾಗಿ ನಗಾಡ್ತಾ ಫುಲ್ ಕಾಮಿಡಿ ಮಾಡಿಕೊಂಡು ಎಲ್ಲರೂ ಇದ್ದಾರೆ. ಆದರೆ ಇವ್ರ ಮಾತು ಸ್ವಲ್ಪ ಚೇಂಜ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು. ಹಾಗೆ ಅವರು ಅಂದ್ಕೊಂಡಿರೋ ಪ್ರಕಾರ ಅವ್ರಿಗೇನು ಅನಿಸ್ತಿದೆಯೋ ಏನು ಯಾವ ಥರ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಿಲ್ಲ. ಸೊ ಪಕ್ಕ ಶನಿವಾರ ಭಾನುವಾರ ಅಂತೂ ಸುದೀಪಣ್ಣ ಕ್ಲಾಸ್ ತಗೊಳ್ಳೋದಂತೂ ಪಕ್ಕ ಅನಿಸುತ್ತೆ. ಇನ್ನು ಹೆಲಿಕಾಪ್ಟರ್ನೇ ತರಿಸ್ಬಿಡ್ತೀನಿ ನಾನು ಇಲ್ಲಿ ಮನ್ಸು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಹೇಳ್ತಿರೋದನ್ನ ಕೂಡ ನೋಡ್ಬೋದು ಪ್ರೋಮೋದಲ್ಲಿ. ಸೊ ಯಾವ ಥರ ಹೆಲಿಕಾಪ್ಟರ್ನ ತರಿಸ್ತಾರಂತ ಅಂತ ಗೊತ್ತಿಲ್ಲ. ಸೊ ಫೋನ್ ಎಲ್ಲಿಂದ ಸಿಗುತ್ತೆ ಬಿಗ್ ಬಾಸ್ ಮನೇಲಿ ಹೇಳಿ ನೀವೇನೆ. ಫೋನ್ ಅಂತೂ ಸಿಗಲ್ಲ, ಹೆಲಿಕಾಪ್ಟರ್ನ ಯಾವ ಥರ ತರಿಸ್ತಾರೆ ಅಂತಲೂ ಗೊತ್ತಿಲ್ಲ. ಸೊ ಏನಕ್ಕೆ ಆ ಥರ ಮಾತಾಡ್ತಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ. ಇನ್ನು ಲಿಮಿಟ್ ಕ್ರಾಸ್ ಮಾಡ್ತಿದ್ದಾರೆ ಮಾತಾಡೋದ್ರಲ್ಲಿ ಅಂತ ಹೇಳ್ಬಿಟ್ಟು ಕೂಡ ನೋಡ್ಬೋದು. ಇನ್ನೂ ಒಂದ್ ಎರಡು ಮಾತಾಡಿದ್ದಾರೆ ಅಂದ್ರೆ ಬಿಗ್ ಬಾಸ್ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದಕ್ಕಂತೂ ಪಕ್ಕಾ ಸುದೀಪಣ್ಣ ಕ್ಲಾಸ್ ತಗೊಂಡೇ ತಗೋತಾರೆ ಅಂತಾನೆ ಹೇಳ್ಬೋದು. ನನ್ನನ್ನ ಎದ್ರಕೊಂಡು ಈ ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ, ಹೆಂಗ್ ಓಡಿಸ್ತೀರಾ ಓಡಿಸಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇನ್ನು ಈ ಪ್ರೋಗ್ರಾಮ್ ಹಾಳು ಮಾಡಲ್ಲ ಅಂದ್ರೆ ನನ್ನ ಹೆಸರು ಬೇರೆನೇ ಇಟ್ಬಿಡಿ ಅಂತ ಹೇಳ್ಬಿಟ್ಟು ಕೂಡ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದೆಲ್ಲ ಮಾತುಗಳು ಜಗದೀಶ್ ಅವ್ರಿಗೆ ಬೇಕಿತ್ತ ಲಾಯರ್ ಜಗದೀಶ್ ಅವ್ರಿಗೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಶನಿವಾರ ಭಾನುವಾರ ವೆಯ್ಟ್ ಮಾಡಿ ನೋಡಬೇಕು ಯಾವ ಥರ ಕ್ಲಾಸ್ ತಗೋತಾರೆ ಏನು ಅಂತ ಹೇಳ್ಬಿಟ್ಟು. ಇಷ್ಟು ಇವತ್ತಿನ ಒಂದು ಚಿಕ್ಕ ಪ್ರೋಮೋ ಆಗಿರುತ್ತೆ. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.